ನಮಸ್ಕಾರ, ನಾನಿವತ್ತು ಸ್ಪೆಷಲ್ಲಾಗಿ ಬೀಟ್ರೂಟ್ ಹಾಕಿ ಕಡಲೆಪುರಿ ಅಥವಾ ಮಂಡಕ್ಕಿ ಉಪಯೋಗಿಸಿ ಮಸಾಲ ಚುರುಮುರಿ ಮಾಡಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಶೇವ್ ಮತ್ತು ಮಸಾಲ ಶೇಂಗಾ ಬೀಜ ತಗೊಂಡಿದ್ದೀನಿ. ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, 5 ಹಸಿಮೆಣಸಿನ್ಕಾಯಿ, 2 ಚಮಚ ಖಾರದ ಪುಡಿ, ಅರ್ಧ ಚಮಚ ಗರಂ ಮಸಾಲೆ ಪೌಡ್ರು, 1 ಲಿಂಬೆಹಣ್ಣು, ಸ್ವಲ್ಪ ಉಪ್ಪು, ಮೀಡಿಯಮ್ ಗಾತ್ರದ ಕ್ಯಾರೆಟು ಬೀಟ್ರೂಟು, 2 ಟೊಮೆಟೊ, 1 ಈರುಳ್ಳಿ, ಹಾಗೆಯೇ 50 ml ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಕ್ಯಾರೆಟು ಬೀಟ್ರೂಟು ತುರ್ಕೋಬೇಕು. ಇಲ್ಲಿ ಕ್ಯಾರೆಟ್ ತುರಿ ಅರ್ಧದಷ್ಟು ಬೀಟ್ರೂಟ್ ತುರಿನ ತಗೊಳ್ಳಿ. ನಾನಿಲ್ಲಿ 2 ಹುಳಿ ಟೊಮೆಟೊ, 1 ಈರುಳ್ಳಿ ತಗೊಂಡಿದ್ದೀನಿ. ಇವುಗಳನ್ನು ಸಣ್ಣದಾಗಿ ಹೆಚ್ಕೋಬೇಕು. ಹಾಗೆ ಹಸಿಮೆಣಸನ್ನು ಜಜ್ಜಿ ಪೇಸ್ಟ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಒಂದು ಪಾತ್ರೆಗೆ ಒಂದು 50 ml ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಇದು ಚುರುಮುರಿಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಹಾಗೆಯೇ 2 ಚಮಚ ಖಾರದ ಪುಡಿ, ಹಸಿಮೆಣಸು ಪೇಸ್ಟು, ಗರಂ ಮಸಾಲೆ ಪೌಡ್ರು, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಟೊಮೆಟೊ, ಹಾಗೆಯೇ ತುರಿದಿಟ್ಕೊಂಡಿರೋ ಕ್ಯಾರೆಟು ಮತ್ತು ಬೀಟ್ರೂಟನ್ನು ಹಾಕ್ಕೊಳ್ಳಿ. ಸ್ವಲ್ಪ ಟೇಸ್ಟಿಗೆ ಶೇವು, ಮಸಾಲ ಶೇಂಗಾ ಬೀಜ, ಹಾಗೆಯೇ ಒಂದು ಅರ್ಧ ಲಿಂಬೆ ಹಣ್ಣಿನ ರಸ ಹಾಕ್ಕೊಳ್ಳಿ. ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕಿ, ರುಚಿಗೆ ಸ್ವಲ್ಪ ಒಂದು ಅರ್ಧ ಚಮಚ ಉಪ್ಪು ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಆದರೆ ಸಾಕು. ನೋಡಿ, ಇದನ್ನ ಕೆಲವು ಕಡೆ ಕಡಲೆಪುರಿ ಅಂತಲೂ ಹೇಳ್ತಾರೆ, ಮತ್ತೆ ಇನ್ನು ಕೆಲವು ಕಡೆ ಮಂಡಕ್ಕಿ ಅಂತಲೂ ಹೇಳ್ತಾರೆ. ನಾನಿಲ್ಲಿ 250 mlನ ಮೆಜರ್ಮೆಂಟ್ ಕಪ್ನಲ್ಲಿ ಒಂದು 8 ಕಪ್ನಷ್ಟು ಕಡಲೆಪುರಿ ಅಥವಾ ಮಂಡಕ್ಕಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ರುಚಿ ರುಚಿಯಾದ ಮಸಾಲ ಚುರುಮುರಿ ರೆಡಿಯಾಗಿದೆ. ನಾನು ಮಾಡಿದ ಇವತ್ತಿನ ಚುರುಮುರಿ ಸ್ನ್ಯಾಕ್ಸ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.